ಗೈಸ್ ನಮಸ್ತೆ. ಇವತ್ತು ನಾವು ದಾವಣಗೆರೆ ಜಿಲ್ಲೆಯಲ್ಲಿ ಇದ್ದೀವಿ. ದಾವಣಗೆರೆ ಜಿಲ್ಲೆಯಲ್ಲಿ ಇದು ಒಂದು ಕೆಂಪೆಲ್ಲಹಳ್ಳಿ ಗ್ರಾಮ. ಇಷ್ಟು ದಿನ ಏನ್ ನೋಡ್ತಾ ಇದ್ರಿ, ಜಸ್ಟ್ ಒಂದು ಮನೆ ರೆಡಿ ಮಾಡ್ತಾ ಇದ್ವಿ ಕಡಿಮೆ ಬಜೆಟ್ಟಿಗೆ. ಬಟ್ ಇವತ್ತು ಮನೆ ಜೊತೆಗೆ ಇಲ್ಲೊಂದು ದನದ ಕೊಟ್ಟಿಗೆ ನಿರ್ಮಾಣ ಮಾಡ್ತಾ ಇದೀವಿ. ಸೊ ಇದರಲ್ಲಿ ಬ್ಯಾಕ್ ಸೈಡ್ ನೀವು ನೋಡ್ತಾ ಇದ್ರಲ್ಲ, ಫುಲ್ ದನದ ಕೊಟ್ಟಿಗೆ. ಅಂಡ್ ಇದು ನಾವು ಕಿಟಕಿ ಬಿಡಕ್ಕೆ ಸ್ಪೇಸ್ ಕೊಟ್ಟಿದ್ದೀವಿ. ಕಿಟಕಿ ಸ್ಪೇಸ್ ಎರಡು ಎರಡು ನಾಲ್ಕು ಎರಡು ಕಿಟಕಿ ಸ್ಪೇಸ್ ಕೊಟ್ಟಿದ್ದೀವಿ. ಟೋಟಲ್ ಆಗಿ ಇದು ಸಾವಿರದ ನೂರು ಅಡಿವರೆಗೂ ಟೋಟಲ್ ಆಗಿ ಮೆಜರ್ಮೆಂಟ್ ಬರ್ಬೋದು. ಎತ್ತರ ಬಂದು ಹತ್ತಡಿ ಬರುತ್ತೆ. ನೀವು ನೋಡ್ತಾ ಇರ್ಬೋದು, ಟೋಟಲ್ ಆಗಿ ಒಂದಡಿ ಒಂದು ಪ್ಲೇಟು. ಸೊ ಇಲ್ಲಿ ನೀವು ಮೂರು ನಾಲ್ಕು ಐದು ಆರು ಏಳು ಎಂಟು ಹತ್ತು, ಟೋಟಲ್ ಹತ್ತು ಅಡಿ ಬರುವಂತ ಹೈಟ್ ಇದು. ಅಂಡ್ ಇದನ್ನ ನೀವು ದನದ ಕೊಟ್ಟಿಗೆ ಮಾಡ್ಬೋದು, ಇಲ್ಲಿ ಕಾರ್ ನಿಲ್ಲಿಸ್ಬೋದು, ಅಥವಾ ನೀವು ಕುರಿ ಶೆಡ್ ಮಾಡಿಸ್ಕೋಬೋದು ಇದರಲ್ಲಿ. ಅಂಡ್ ಕಡಿಮೆ ಬಜೆಟ್ ಅಲ್ಲಿ ಒಳ್ಳೆ ಕ್ವಾಲಿಟಿ ಕೊಡುವಂಥದ್ದು. ಸೊ ಯಾರ್ಯಾರು ಚಾನಲ್ ನೋಡ್ತಾ ಇದ್ದಾರೆ, ದಯವಿಟ್ಟು subscribe ಮಾಡಿ, ಶೇರ್ ಮಾಡಿ. ಅಂಡ್ ಇನ್ನೊಂದು ಏನಂದ್ರೆ, ಶೇರ್ ಮಾಡಿದವ್ರಿಗೆ ಕಂಪ್ಲೀಟ್ ಆಗಿ ಅವ್ರಿಗೊಂದು ಈ ಒಂದು ಮಾಹಿತಿ ಫುಲ್ ಅರ್ಥ ಆಗುತ್ತೆ. ಯಾರ್ಯಾರು ಇದನ್ನ ಟ್ರೈ ಮಾಡ್ಬೇಕಂದ್ರೆ, ಮಾಡಿಸ್ಬೇಕಂದ್ರೆ ದಯವಿಟ್ಟು ನನ್ನ ನಂಬರ್ ಸ್ಕ್ರೀನ್ ಮೇಲೆ ಇರುತ್ತೆ, ಆ, ಕರೆ ಮಾಡ್ಬೋದು. Thank you.
ವಿಡಿಯೋದಲ್ಲಿ ಹೇಳ್ದಂಗೆ ಮನೆ ನಿರ್ಮಾಣ ಅಥವಾ ದನದ ಕೊಟ್ಟಿಗೆ ಅಂತಲೇ ಹೇಳ್ಬೋದು. ಸೊ ಇದನ್ನು ನಾವಿಲ್ಲಿ ಮಾಡ್ತಾ ಇದ್ದೀವಿ. ಆ್ಯಂಡ್ ಇನ್ನೊಂದು ವಿಚಾರ ಏನು ಅಂದರೆ, ಮನೆ ಮಾಡಿಸ್ಕೊಳ್ಳೋರಿಗೆ ಈ ಒಂದು ವಿಡಿಯೋ ಫುಲ್ ನೋಡಿ. ಇದ್ರ ಜೊತೆಗೆ ನಾವು ವಿಂಡೋ ಅಂದರೆ ಕಿಟಕಿಯನ್ನು ಕೂಡ ಇದರಲ್ಲಿ ಇಟ್ಕೊಡ್ತಾ ಇದ್ದೀವಿ. ಈ ಕಿಟಕಿ ಸೈಜ್ ಕೂಡ ಇಲ್ಲೇ ಆ ಟೇಪ್ ಹಿಡಿದು ಮೆಜರ್ಮೆಂಟ್ ಹಿಡಿದು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಆ್ಯಂಡ್ ಅದು ಕೂಡ ಈ ವಿಡಿಯೋದಲ್ಲಿ ಬರುತ್ತೆ. ಕಿಟಕಿನೂ ಇಟ್ಕೊಡ್ಬೋದು, ಬಾಗಿಲು ಕೂಡ ಇಟ್ಕೊಡ್ಬೋದು. ಕಂಪ್ಲೀಟಾಗಿ ಒಂದು ಮನೆಯೂ ಕೂಡ ನಿರ್ಮಾಣ ಮಾಡ್ಬೋದು. ಅದ್ರ ಜೊತೆಗೆ ಈ ಒಂದು ದನದ ಶೆಡ್ಡನ್ನು ಕೂಡ ನಿರ್ಮಾಣ ಮಾಡ್ತಾ ಇದ್ದೀವಿ. ಆ್ಯಂಡ್ ಪ್ರತಿಯೊಬ್ಬರು ಕೂಡ ಈ ವಿಡಿಯೋ ನೋಡೋದ್ರ ದಯವಿಟ್ಟು ಶೇರ್ ಮಾಡಿ. ಆ್ಯಂಡ್ ವಿಡಿಯೋ ಯಾರ್ಯಾರು ನೋಡ್ತಾ ಹೊಸದಾಗಿ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಮೆಜರ್ಮೆಂಟ್ ನೋಡಿ, ಮೂರಿಂದ ಎರಡು ಅಡಿ ಒಂದು ಕಿಟಕಿ ಬರುತ್ತೆ. ಆ್ಯಂಡ್ ಒಂದು ಗಡಿ ಒಂದು ಅಡಿಯಿಂದ ನೀವು ನೋಡ್ತಾ ಇರ್ಬೋದು, ಫುಲ್ ಮೆಜರ್ಮೆಂಟು ಮೂರು ಅಡಿ ಇದೆ. ಮತ್ತು ಇದರ ಅಗಲ, ಸೊ ಫಸ್ಟಿಂದ ನಾವು ಟೇಪನ್ನು ನೋಡಿದ್ರೆ ಲಾಸ್ಟ್ವರೆಗೂ ಮೂರು ಪಾಯಿಂಟ್ ಮೂರು ಪಾಯಿಂಟ್ ಜಾಸ್ತಿ ಇದೆ. ಸೊ ಇದು ಒಂದು ಕಂಪ್ಲೀಟ್ ವಿಡಿಯೋ. ಆ್ಯಂಡ್ ಶೇರ್ ಮಾಡೋದು ಮಾತ್ರ ಮರಿಬೇಡಿ. Thank you.